ಬೆಳಗಿನ ತಿಂಡಿಗೆ ಸೂಪರಾಗಿರುತ್ತೆ ಈ ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ. ಅಷ್ಟೇ ಅಲ್ಲ, ರಾತ್ರಿ ಊಟ ಕೂಡ ಸೂಪರಾಗಿರುತ್ತೆ. ಲೈಟಾಗಿರ್ಬೇಕಂದ್ರೆ ಈ ರೆಸಿಪಿನ ಟ್ರೈ ಮಾಡಿ ನೋಡ್ಬೋದು. ಜಾಸ್ತಿ ಟೈಮ್ ಕೂಡ ಬೇಕಿಲ್ಲ, ಜಸ್ಟ್ ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು ಈ ರೆಸಿಪಿ. ನಾನಿಲ್ಲಿ ಮೊದಲಿಗೆ ಕಡಾಯಿನಲ್ಲಿ ಸುಮಾರು ಒಂದು ಮೂರು ಕಪ್ ಆಗುವಷ್ಟು ನೀರನ್ನ ಸೇರಿಸ್ತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಕೂಡ ನಾನಿಲ್ಲಿ ಸೇರಿಸ್ತಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಓಕೆ, ಒಂದು ಎರಡು ಚಮಚ ಎಣ್ಣೆ ಸೇರಿಸ್ತಿದ್ದೀನಿ ಇದರಲ್ಲಿ. ತುಪ್ಪ ಕೂಡ ಹಾಕೋಬೋದು, ಜಾಸ್ತಿ ಹಾಕಬೇಕಂತೇನಿಲ್ಲ, ಜಸ್ಟ್ ಎರಡೇ ಎರಡು ಚಮಚ ಹಾಕ್ಕೊಂಡು ನಾನಿಲ್ಲಿ. ಇವಾಗ ನೀರು ಕುದಿ ಬರಬೇಕು. ನೋಡಿ, ನೀರು ಕುದಿ ಬಂದಿದೆ. ಮೂರು ಕಪ್ ನೀರಿಗೆ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತಿದ್ದೀನಿ. ಅಕ್ಕಿ ಹಿಟ್ಟು ಸೋಸ್ಕೊಂಡೆ ಹಾಕ್ಕೊಳ್ಳಿ, ಕರೆಕ್ಟಾಗಿರುತ್ತೆ. ಈ ವಿಧಾನದಲ್ಲಿ ಹಾಕ್ಕೊಂಡು ಒಂದ್ಸಲ ಮಾಡಿ ನೋಡಿ ನೀವು. ಅಂದರೆ ಎರಡು ಕಪ್ ಅಕ್ಕಿ ಹಿಟ್ಟು ಮೂರು ಕಪ್ ಆಗುವಷ್ಟು ನೀರನ್ನ ಹಾಕೋಬೇಕಾಗುತ್ತೆ. ಇವಾಗ ಗ್ಯಾಸ್ ನಾನು ಸ್ಲೋ ಇಟ್ಕೊಂಡಿನಿ. ಸ್ಲೋ ಗ್ಯಾಸ್ನಲ್ಲಿ ನೀರಿನ ಜೊತೆ ನೀಟಾಗಿ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಜಸ್ಟ್ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಹಬೆಯಲ್ಲಿ ಒಂದು ಐದು ನಿಮಿಷ ಹಾಗೇ ಮುಚ್ಚಿಡಬೇಕು. ಗ್ಯಾಸ್ ಬಂದಿದೆ, ಇವಾಗ ಗ್ಯಾಸ್ ಬಂದ್ ಮಾಡಿ ಒಂದು ಐದು ನಿಮಿಷ ಹಾಗೇ ಬಿಡ್ತಿದ್ದೀನಿ. ಓಕೆ, ನೋಡಿ, ಒಂದು ಐದು ನಿಮಿಷ ಆಗಿದೆ. ಇವಾಗ ಐದು ನಿಮಿಷ ಆದಮೇಲೆ ಇಲ್ಲಿ ನಾನು ಪ್ಲೇಟ್ನಲ್ಲಿ ಸೇರಿಸ್ತಿದ್ದೀನಿ ಹಿಟ್ಟು. ಸ್ವಲ್ಪ ಬಿಸಿಯಾಗೇ ಇರಬೇಕು. ಬಿಸಿ ಇದ್ದಾಗೇ ಈ ಹಿಟ್ಟನ್ನ ನಾದ್ಕೋಬೇಕಾಗುತ್ತೆ. ತುಂಬಾ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ಅದ್ರ ಜೊತೆಗೆ ನಾನಿಲ್ಲಿ ತುರಿದಂತಹ ಹಸಿ ಶುಂಠಿ ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಮತ್ತು ಹಸಿ ಕೊತ್ತಂಬರಿ ಸೊಪ್ಪು ಸೇರಿಸ್ತಿದ್ದೀನಿ. ಓಕೆ, ನೀಟಾಗಿ ಇದನ್ನು ಹಿಟ್ಟನ್ನ ನಾದ್ಕೋಬೇಕಾಗುತ್ತೆ. ಯಾವ ರೀತಿ ನಾದ್ಕೋಬೇಕಂದ್ರೆ ಎಷ್ಟು ಸಾಫ್ಟಾಗಿ ನಾದ್ಕೊತೇವಲ್ಲ ಅಷ್ಟೇ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ಮತ್ತು ಇಲ್ಲಿ ಕೈಗೆ ಒಂದು ಸ್ವಲ್ಪನೇ ನಾನು ಎಣ್ಣೆ ಹಚ್ಕೊಂಡು ಹಿಟ್ಟನ್ನ ನಾದ್ಕೊತಿದ್ದೀನಿ. ಇಲ್ಲಿ ಜಾಸ್ತಿ ಸಾಫ್ಟ್ ಅನಿಸ್ತಿದ್ರೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ನನಗೇನು ಸಾಫ್ಟ್ ಅನಿಸ್ತಿಲ್ಲ, ಜಸ್ಟ್ ನಾನು ನೀರು ಹಾಕ್ತಿಲ್ಲ ಮತ್ತು ಜಸ್ಟ್ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಿಟ್ಟನ್ನ ಸಾಫ್ಟಾಗಿ ಮಾಡ್ಕೊತಿದ್ದೀನಿ. ಇಲ್ಲಿ ಜಾಸ್ತಿ ಹಾರ್ಡ್ ಅನಿಸ್ತಿದ್ರೆ ಸ್ವಲ್ಪ ಕೈಗೆ ನೀರನ್ನ ಹಚ್ಕೊಳ್ಳಿ, ನಡೆಯುತ್ತೆ. ಅಥವಾ ಗಟ್ಟಿಯಾಗಿದ್ದರೆ ಸ್ವಲ್ಪ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳಿ, ನಡೆಯುತ್ತೆ. ನಾನಿಲ್ಲಿ ನೀರು ಅಥವಾ ಹಿಟ್ಟು ಏನೂ ಆ್ಯಡ್ ಮಾಡ್ಕೊಂಡಿಲ್ಲ, ಜಸ್ಟ್ ಹಿಟ್ಟು ಮಾತ್ರ ಕೈಗೆ ಎಣ್ಣೆ ಹಚ್ಕೊಂಡು ಸಾಫ್ಟ್ ಮಾಡ್ಕೊಂಡು ನಾನು ಇಲ್ಲಿ ಅಕ್ಕಿ ಹಿಟ್ಟೇ ತೊಗೊಂಡಿದ್ದೀನಿ. ಮೊದಲಿಗೆ ಈ ರೀತಿ ರೌಂಡಾಗಿ ಮಾಡ್ಕೋಬೇಕಾಗುತ್ತೆ ಕೈಲಿಂದ. ಮಾಡ್ಕೊಂಡಾದ್ಮೇಲೆ ನೋಡಿ, ಈ ರೀತಿ ನಾರ್ಮಲಾಗಿ ಚಪಾತಿ ಯಾವ ರೀತಿ ಲಟ್ಟಿಸ್ಕೊತೀವಲ್ಲ ಅದೇ ರೀತಿ ಲಟ್ಟಿಸ್ಕೊಂಡು ತೊಗೋಬೇಕು. ತುಂಬಾ ಸಾಫ್ಟ್ ಆಗಿರುವಂತಹ ಹೆಲ್ದಿ ಆಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿ. ನಿಮಗೆ ಎಲ್ಲನೂ ಒಂದೇ ಸೈಜಿನ ಬೇಕಂದರೆ ಈ ರೀತಿ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಡೈರೆಕ್ಟಾಗಿ ಹಾಗೆ ಕೂಡ ಬೇಯಿಸ್ಕೋಬೋದು. ಮತ್ತು ಇಷ್ಟೇ ಸಣ್ಣದಾಗಿ ಮಾಡ್ಕೋಬೇಕಂತೇನಿಲ್ಲ, ನಿಮಗೆ ಯಾವ ಶೇಪಿನ ಬೇಕು ಯಾವ ಸೈಜಿನ ಬೇಕು ಆ ಸೈಜನ್ನು ನೀವು ಇದನ್ನು ಮಾಡ್ಕೋಬೋದು. ಸುಮಾರು ಒಂದು ಐದು ರೊಟ್ಟಿ ಮಾಡ್ಕೊಂಡು ನಾನಿಲ್ಲಿ. ಇಲ್ಲಿ ಹಂಚಿನಲ್ಲಿ ಒಮ್ಮೆನೇ ನಾನಿಲ್ಲಿ ಸಣ್ಣ ಸಣ್ಣ ಇರೋದ್ರಿಂದ ಮೂರು ರೊಟ್ಟಿನ ಹಾಕ್ಕೊಂಡಿನಿ. ಸೊ ಮೂರು ಒಮ್ಮೆನೇ ಬೇಯಿಸ್ಕೊಂಡು ತೊಗೊತಿದ್ದೀನಿ. ಜಲ್ದಿ ಆಗುತ್ತೆ ಮತ್ತು ಗ್ಯಾಸ್ ಕೂಡ ಉಳಿತಾಯ ಆಗುತ್ತೆ.
ಮಕ್ಕಳು ಕೂಡ ಈ ರೆಸಿಪಿ ತುಂಬ ಇಷ್ಟ ಆಗುತ್ತೆ. ಸೊ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ತುಂಬಾ ಸುಲಭವಾಗಿ ಮಾಡುವಂತಹ ಸೂಪರ್ ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಓಕೆ ಓಕೆ ನೋಡಿ, ಸೆಕೆಂಡ್ ಕೂಡ ನಾನು ಮೂರು ರೊಟ್ಟಿ ಹಾಕ್ಕೊಂಡಿನಿ ಇವಾಗ. ಇದು ಕೂಡ ತಯಾರಾಗಿದೆ. ಎಷ್ಟು ಸಾಫ್ಟಾಗಿ ಮೃದುವಾಗಿ ಬಂದಿದೆ ನೋಡಿ. ಇದ್ರ ಜೊತೆಗೆ ಈರುಳ್ಳಿ ಮತ್ತು ಟೊಮೆಟೊ ಚಟ್ನಿ ಮಾಡಿದ್ದೀನಿ. ಎರಡರ ಕಾಂಬಿನೇಷನ್ ತುಂಬಾ ರುಚಿಯಾಗಿತ್ತು. ಓಕೆ, ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಸೊ ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ಈ ಈರುಳ್ಳಿ ಮತ್ತು ಟೊಮೆಟೊ ಚಟ್ನಿ ಬೇಕಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. Okay, thank you so much ಎಲ್ರಿಗೂ.